ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಿಮ್ಮ ಫಸ್ಟ್ ಒಂದು ಕಂಗ್ರಾಟ್ಸ್ ಮಾಡ್ತಾ ನಾನು ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. 30 ಇಯರ್ಸ್ ಆಗಿದೆ ನೀವೊಂದು ಇಂಡಸ್ಟ್ರಿಗೆ ಬಂದು, so congratulation ma'am.
Thank you so much. Prema ಅವರ ಹೆಸರು ತಗೊಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಓಂ ನನ್ನ ಮೊದಲನೆಯ ಚಿತ್ರ.
ಬೇಡ, ಕೆಟ್ಟ ಜನರ ಸವಾಸ ನಮಗ್ ಬೇಡ, ನಾವೆಲ್ಲನ ದೂರ ಹೋಗೋಣ.
ಕಲಾವಿದರಿಗೆ ಒಂಥರ ದುರಾಸೆ ನಮ್ಗೆ, ಯಾವುದಕ್ಕೂ ತೃಪ್ತರಲ್ಲ ನಾವು. ಆ ಪಾತ್ರನೂ ನಾನ್ ಚೆನ್ನಾಗ್ ಮಾಡ್ತೀನಿ, ಈ ಪಾತ್ರನೂ ನಾನ್ ಚೆನ್ನಾಗ್ ಮಾಡ್ತೀನಿ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ನಮ್ಗೆ.
ಏಯ್, ಕೂತ್ಕೊಳೆ ಕೂತ್ಕಳೆ ಸಾಕು ಮಾಡನ್ ಮಿಟಕ್ಲಾಡಿ.
ನೋಡಕ್ ಅದ್ಭುತವಾಗಿ, ಸುಂದರವಾಗಿ, ಅತ್ಯಮೋಘವಾಗಿರ್ತಾರೆ. ಆದ್ರೆ ಬಾಯಿ ಬಿಟ್ಟ ತಕ್ಷಣ ಅಯ್ಯೋ ಬಿಡಪ್ಪ ಇವ್ರ ಹತ್ರ ಏನ್ ಮಾತು ಅಂತ ಅನ್ಸ್ಬಿಡುತ್ತೆ. ಅಂಥ ಒಂದು ನಟಿಯರು ಬೇಕಾದಷ್ಟು ಜನ ಇದ್ದಾರೆ.
ನಮಸ್ಕಾರ, ನ್ಯೂಸ್ 26 ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಸುನೀತಾ ಶ್ರೀನಿವಾಸ್. ಇವತ್ತು ನಮ್ಮ ಜೊತೆ ಇದ್ದಾರೆ ರಂಗಭೂಮಿ, ಕಿರುತೆರೆ, ಸಿನಿಮಾ ಖ್ಯಾತ ಕಲಾವಿದೆ sunetra pandit ಮ್ಯಾಮ್ ಅವರು. ಬನ್ನಿ, ಅವ್ರನ್ನ ನಮ್ಮ ಒಂದು ಚಾನಲ್ಗೆ welcome ಮಾಡೋಣ. ನಮಸ್ತೆ ma'am, welcome to our channel.
Thank you.
Ma'am, ನಾನು ನಿಮ್ಮ ಫಸ್ಟು ಒಂದು ಕಂಗ್ರಾಟ್ಸ್ ಮಾಡ್ತಾ ನಾನು ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ನೀವು ಒಂದು ಏನಿರ್ಬೋದು ಅಂತ ಹೇಳ್ತೀರಾ, ಯಾಕಿರ್ಬೋದು ಅಂತ?
ನನಗೆ ಗೊತ್ತು, ನೀವು ಹೇಳಿ.
30 ಇಯರ್ಸ್ ಆಗಿದೆ ನೀವು ಒಂದು ಇಂಡಸ್ಟ್ರಿಗೆ ಬಂದು, so congratulation ma'am.
Thank you so much.
Ma'am, ನೀವು ಡೈಲಿ ರೊಟೀನ್ ಹೇಗಿರುತ್ತೆ ಮ್ಯಾಮ್ ನಿಮ್ಮದು?
ಎಲ್ಲರ ಥರನೇ ಇರುತ್ತೆ ರೊಟೀನು. ರೊಟೀನ್ ಯಾರಿಗೂ ಏನು ಚೇಂಜ್ ಆಗಲ್ಲ. ಅವ್ರು ಪ್ರೈಮ್ ಮಿನಿಸ್ಟರ್ ಆದ್ರೂ ಅಷ್ಟೇ, ಕಲಾವಿದ್ರು ಆದ್ರೂ ಅಷ್ಟೇ, ಮನೇಲಿ ಕೆಲಸ ಮಾಡೋರಾದ್ರೂ ಅಷ್ಟೇ, ಆಫೀಸ್ಗೆ ಹೋಗೋರು ಅಷ್ಟೇ. ಬೆಳಗ್ಗೆ ಎದ್ದೇಳ್ತಿರೋ ಹಾಗೆ ಫಸ್ಟ್ ಇವಾಗ ಮೊಬೈಲ್ ಬಂದ ತಕ್ಷಣ ಫಸ್ಟ್ ಶುರು ಆಗೋದೇ ಮೊಬೈಲಿಂದ. ಪಕ್ಕದಲ್ಲಿರೋ ಮೊಬೈಲ್ನ ತಗೊಂಡು ಫಸ್ಟ್ ಮೊಬೈಲ್ ನೋಡ್ತೀವಿ. ಎಲ್ಲರೂ ದೇವ್ರ ಫೋಟೋ ನೋಡಿದ್ರೆ ಇವಾಗ ಶುರು ಆಗೋದು ಮೊಬೈಲಿಂದ. ಸೊ ಅದಾದ್ಮೇಲೆ ಯಥಾ ಪ್ರಕಾರ ಕಾಫಿ, ಟೀ, ತಿಂಡಿ, ಅದು ಇದು. ಶೂಟಿಂಗ್ ಇದ್ರೆ ಸ್ವಲ್ಪ ಅರ್ಲಿಯಾಗಿ ಶುರು ಆಗುತ್ತೆ. ಶೂಟಿಂಗು ಕೆಲಸಗಳು ಇಲ್ಲ ಅಂತಂದ್ರೆ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ಎದ್ದೇಳ್ತೀವಿ. ಮಕ್ಕಳೆಲ್ಲ ಚಿಕ್ಕವರು ಇರುವಾಗ ಡಬ್ಬ ಗಬ್ಬ ಅಂತ ಹೇಳಿ ಒಂದ್ ಸ್ವಲ್ಪ ಬೇಗ ಎದ್ದೇಳ್ತಾ ಇದ್ವಿ. ಇವಾಗ ಏನಿಲ್ಲ, ಸ್ವಲ್ಪ ಶೂಟಿಂಗ್ ಇಲ್ಲ ಅಂದ್ರೆ ಆರಾಮಾಗಿ ಎದ್ದು ರೆಡಿಯಾಗಿ ಏನ್ ತಿಂಡಿ ಮಾಡಬೇಕು ಅಂತ ಸ್ವಲ್ಪ ಯೋಚನೆ ಮಾಡುವಷ್ಟು ಟೈಮ್ ಇರುತ್ತೆ. ಬಹುಶಃ ಕೆಲಸ ಇರೋ ಟೈಮಲ್ಲಿ ಹಿಂದಿನ ದಿನಾನೇ ಯೋಚನೆ ಮಾಡಿ ಇಟ್ಕೋಬೇಕಾಗತ್ತೆ. ಎಲ್ಲಾ ಮಹಿಳೆಯರು ಮಾಡುವಂತಹ ದಿನಚರಿನೇ ನಮ್ದು. ನಾವು ಏನೋ ಸ್ಟಾರ್, ಫಿಲ್ಮ್ ಸ್ಟಾರ್ ಅಂದ ತಕ್ಷಣ ಅಥವಾ ಟಿವಿ ಸ್ಟಾರ್ ಅಂದ ತಕ್ಷಣ ಏನೂ ಹೊರತಾಗಿರಲ್ಲ. ನಾವು ಮನೇಲಿ ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಕಸ ಗುಡಿಸ್ಬೇಕು, ಕಟ್ಟೆ ಒರೆಸ್ಬೇಕು, ಕಾಫಿ ಮಾಡ್ಬೇಕು, ಅಡುಗೆ ಮಾಡ್ಬೇಕು. ಸೊ ಖಂಡಿತ ಎಲ್ಲಾ ಮಹಿಳೆಯರಂತೆ ನಾವು.
ಮ್ಯಾಮ್, ಸಿಲ್ಲಿಲಲ್ಲಿ ನಂತರ ನಿಮ್ಮ ಒಂದು ಇವಾಗಿನ ಒಂದು ಜೀವನ ಶೈಲಿ ಯಾವ ರೀತಿ ಬದಲಾವಣೆ ಆಗಿದೆ?
ಸಿಲ್ಲಿಲಲ್ಲಿ ಆದ ನಂತರ ಹೇಗೆ ಜೀವನ ಚೇಂಜ್ ಆಗಿದೆ ಅಂತ ಕೇಳಿದ್ರಿ, ಖಂಡಿತ ಇಲ್ಲ.
ಚೇಂಜ್ ಅಂತ ಏನಿಲ್ಲ. ನಮ್ಮ ದಿನಚರಿ ಹೇಗೆ ಶುರು ಆಗತ್ತೆ ಅಂದ್ರೆ ಎಲ್ಲ ಮಹಿಳೆಯರಂತೆ ಶುರು ಆಗತ್ತೆ. ಎಲ್ಲ ಮನೇಲಿ ಏನೇನ್ ಮಾಡ್ತಾರೋ ಅದನ್ನು ನಾವು ಮಾಡ್ಬೇಕಾಗತ್ತೆ. ಬರೀ ಏನಪ್ಪ ನಮ್ಮ ವೃತ್ತಿನಲ್ಲಿ ಬದಲಾವಣೆ ಅಂತಂದ್ರೆ, ಒಂದೊಂದ್ ದಿನ ಒಂದೊಂದು ಪಾತ್ರ. ಇವತ್ತು ಮಿನಿಸ್ಟರ್ ಆಗಿರ್ತೀವಿ, ನಾಳೆ ಕಳ್ಳಿ ಆಗಿರ್ತೀನಿ, ಆಚೆ ನಾಡಿದ್ದು ಪೊಲೀಸ್ ಆಗಿರ್ತೀನಿ, ಇನ್ಯಾವುದೋ ಒಂದ್ ದಿನ ಡಾಕ್ಟರ್ ಆಗಿರ್ತೀನಿ, ಎಲ್ಲ ಲಾಯರ್ ಆಗಿರ್ತೀನಿ. ಸೊ ಪ್ರತಿ ದಿನ ಒಂದು ಪಾತ್ರವನ್ನ ಧರಿಸಿ ಅದೊಂದು ಚಾಲೆಂಜಿಂಗ್ ನಮ್ಗೆ. So we are not every day the same thing.
ನಿಮ್ದು ಟೈಮಿಂಗ್ಸ್ ಇರಲ್ಲ.
ಟೈಮಿಂಗ್ಸ್ ಇರಲ್ಲ, ಅಲ್ಲ, ಟೈಮಿಂಗ್ ಯಾರಿಗೂ ಇರಲ್ಲ. ಈಗ IT BT ಅವರು ಅಷ್ಟೇ ಪಾಪ ಎಷ್ಟೊತ್ತು ಕೆಲಸ ಮಾಡ್ತಾರೆ. ಆಮೇಲೆ ಡಾಕ್ಟರ್ ಅಂತೂ 24/7. ಡಾಕ್ಟರ್ ವೃತ್ತಿನಲ್ಲಿ ಇರೋರು 24 ಗಂಟೆ ಕೆಲಸ ಮಾಡ್ತಾರೆ. ಆಮೇಲೆ ಪೊಲೀಸ್ ವೃತ್ತಿನಲ್ಲಿ ಇರೋರು 24 ಗಂಟೆ ಕೆಲಸ ಮಾಡ್ತಾರೆ. ಸೊ ಎಲ್ಲಾ ಟೈಮಿಂಗು ಹ್ಯಾಪಜಾರ್ಡ್ ಆಗಿದೆ. It is very ಏನು ಇಷ್ಟಿಷ್ಟ ಹೊತ್ತು ಅಂತೂ ಯಾರಿಗೂ ಇರಲ್ಲ. ಮಹಿಳೆಯರಂತೂ ಕೆಲಸ ಮುಗಿಸಿ ಮನೆಗೆ ಬಂದು ಕೆಲಸ ಮಾಡ್ತಾನೇ ಇರ್ತಾರೆ. ಸೊ ಅವ್ರಿಗೆ 24/7 ಮಹಿಳೆಯರು. ಸೊ ಹಾಗಾಗಿ ನಮ್ಮ ವೃತ್ತಿಲೂ ಅಷ್ಟೇ, ಬೆಳಗ್ಗೆ 6 ಗಂಟೆಗೆ ಹೋಗ್ಬೇಕಾಗತ್ತೆ, ರಾತ್ರಿ 8:30 9 ಗಂಟೆ ಆಗುತ್ತೆ. ಇಲ್ಲ ಕೆಲವು ಸತಿ ಸಂಜೆ 6 ಗಂಟೆಗೆ ಹೋಗಿರ್ತೀವಿ, ನೆಕ್ಸ್ಟ್ ಡೇ ಬೆಳಗ್ಗೆ 6 ಗಂಟೆಗೆ. ನೈಟ್ ಸೀನ್ಸ್ ಜಾಸ್ತಿ ಇದ್ರೆ ನೈಟ್ ಕಾಲ್ ಶೀಟ್ ಹಾಕೋತಾರೆ. ಸೊ ಹೀಗಾಗಿ ಎಲ್ಲಾ ವೃತ್ತಿನಲ್ಲೂ ಚಾಲೆಂಜಸ್ ಇರುತ್ತೆ. ಓನ್ಲಿ ಥಿಂಗ್, ನೀವು ಇಷ್ಟಪಟ್ಟು ಮಾಡ್ತಾ ಇದ್ರೆ ಅದು ಕಷ್ಟ ಅಂತ ಅನ್ಸಲ್ಲ ಅಂತ ನನ್ನ ಅನಿಸಿಕೆ.
ಮ್ಯಾಮ್, ನೀವು ಡಬ್ಬಿಂಗ್ ಆರ್ಟಿಸ್ಟ್ ಕೂಡ. ಸೊ ಸುಮಾರು ಜನ ಖ್ಯಾತ ನಟಿಯರಿಗೆಲ್ಲ ಕೊಟ್ಟಿದ್ದೀರಾ ಡಬ್ಬಿಂಗ್, ಇದು ಡಬ್ಬಿಂಗ್ ಆರ್ಟಿಸ್ಟ್ ಆಗಿದ್ದೀರಾ. ಸೊ ಎಷ್ಟು ಮೂವೀಸ್ ಮಾಡಿದ್ದೀರಾ, ಎಷ್ಟು ಎಷ್ಟು ಆಗಿರ್ಬೋದು ಇಷ್ಟವರೆಗೂ ನಿಮ್ದು?
ನನ್ನ ಲೆಕ್ಕದ ಪ್ರಕಾರ 600ಕ್ಕೂ ಹೆಚ್ಚು ಸಿನಿಮಾಗಳಿಗೆ ನಾನು ಕಂಠದಾನ ಕೊಟ್ಟಿದ್ದೀನಿ. ಅದು ಅದರ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ನಾಯಕ ನಟಿಯರಿಗೆ ಮಾತ್ರ, ಅಂದ್ರೆ ಓನ್ಲಿ ಹೀರೋಯಿನ್ಸ್. ಹೀರೋಯಿನ್ಸ್ ಅಲ್ಲದೆ ಸಪೋರ್ಟಿಂಗ್ ಆಕ್ಟರ್ಸ್ ನ ತಗೊಂಡ್ರೆ ಇನ್ನೂ ಜಾಸ್ತಿ ಆಗೋಗಿರುತ್ತೆ ಸಿನಿಮಾ. ಸೊ ನನಗೆ ಅದರ ಲೆಕ್ಕ ಇಲ್ಲ, ಒಂದು 600 ಆಸ್ಪಾಸ್.
ಅಟ್ಲೀಸ್ಟ್ ಯಾರ್ಯಾರು ಕೊಟ್ಟಿದ್ದೀರಾ ಅಂತ ಅವ್ರ ಹೆಸರುಗಳು ಹೇಳ್ಬೋದಾ?
ಓ, ಖಂಡಿತವಾಗ್ಲು ಅದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಪ್ರಪ್ರಥಮವಾಗಿ ಪ್ರೇಮ ಅವರ ಹೆಸರು ತಗೊಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಓಂ ನನ್ನ ಮೊದಲನೆಯ ಚಿತ್ರ. ಪ್ರೇಮ ಆಗಿರ್ಬೋದು, ರಮ್ಯಾ ಕೃಷ್ಣ, ರೋಜಾ, ಮೀನಾ, ಶ್ರುತಿ, ಶಿಲ್ಪಾ, ಚಾರುಲತಾ, ಚೈತಾಲಿ, ಜಯಪ್ರದ, ಊರ್ವಶಿ, ಖುಷ್ಬು, ಮಾಲಾಶ್ರೀ ಒಂದೆರಡು ಸಿನಿಮಾ ಮಾಡಿದ್ದೀನಿ ಮಾಲಾಶ್ರೀ ಅವ್ರಿಗೆ. ಯಾಕಂದ್ರೆ ಸರ್ವಮಂಗಳ ಅವ್ರು ಮಾಡ್ತಿದ್ರು, ಯಾವುದೋ ಒಂದ್ ಎರಡು ಸಿನಿಮಾ ಅವರು ಬಂದಿಲ್ಲ ಅನ್ನೋ ಕಾರಣಕ್ಕೆ ನಾನು ಮಾಡಿದ್ದೀನಿ. ಆಮೇಲೆ ಬಾಂಬೆ ಮತ್ತೆ ಚೆನ್ನೈಯಿಂದ ಬರೋ ಎಷ್ಟು ಹೊರ ರಾಜ್ಯದ ನಟಿಯರಿಗಂತೂ ಬೇಕಾದಷ್ಟು, ನಂಗೆ ಅವ್ರ ಹೆಸರು ಕೂಡ ಹೇಳಕ್ಕಾಗಲ್ಲ, ಅಷ್ಟು ಜನಕ್ಕೆ ಕೊಟ್ಟಿದ್ದೀನಿ. ಸೊ ಹಾಗಾಗಿ 600ಕ್ಕೂ ಹೆಚ್ಚು ಸಿನಿಮಾ.
ಆದ್ರೆ ಇಷ್ಟು ಲಿಸ್ಟ್ ಹೇಳ್ತಾ ಇದ್ರೆ ಎಷ್ಟು ಜನ ಕೊಟ್ಟಿದ್ರಿ, ಎಷ್ಟು ಎಲ್ಲ ಖ್ಯಾತ ಎಲ್ಲ ಪಾಪ್ಯುಲರ್ ಆಕ್ಟರ್ಸ್ ಆಗಿದ್ದಾರೆ. ಮತ್ತೆ ನಿಮ್ಮ ಇಷ್ಟು ಒಂದು ಫಿಲ್ಮ್ ಜರ್ನಿಲಿ ಇರ್ಬೋದು ಅಥವಾ ಒಂದು ಸೀರಿಯಲ್, ನಿಮ್ಗೆ ಇಷ್ಟವಾದಂಥ ಪಾತ್ರ ಯಾವುದು?
ಕಲಾವಿದರಿಗೆ ಒಂಥರ ದುರಾಸೆ ನಮ್ಗೆ, ಯಾವುದಕ್ಕೂ ತೃಪ್ತರಲ್ಲ ನಾವು. ನನ್ನ ಪ್ರೀತಿಯ ಪಾತ್ರ ಅಂತ ನಾನು ಖಂಡಿತ ಯಾವುದು ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಕಲಾವಿದರು ತುಂಬಾ ದುರಾಸೆ, ಅತಿ ಆಸೆ ನಮ್ಗೆ. ಆ ಪಾತ್ರನೂ ನಾನ್ ಚೆನ್ನಾಗ್ ಮಾಡ್ತೀನಿ, ಈ ಪಾತ್ರನೂ ನಾನ್ ಚೆನ್ನಾಗ್ ಮಾಡ್ತೀನಿ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ನಮ್ಗೆ. ಖಂಡಿತವಾಗ್ಲೂ ನಾನ್ ಮಾಡೋ ಪ್ರತಿಯೊಂದು ಪಾತ್ರ ನನ್ಗೆ ಇಷ್ಟ ಆಗುತ್ತೆ. ಆದ್ರೆ ನನ್ನ ಫೇವ್ರೆಟ್ ಅಂತ ಹೇಳಕ್ ಬಂದ್ರೆ ಇದು ಪಾತ್ರ ಆಗ್ಲಾರ್ದು, ಬಹುಶಃ ಇದು ಜಾನರ್ ಆಗುತ್ತೆ. ನನ್ಗೆ ಕಾಮಿಡಿ ತುಂಬಾ ಇಷ್ಟ, ನನ್ಗೆ ಹಾಸ್ಯ ಪ್ರಧಾನವಾದ ಪಾತ್ರಗಳು ತುಂಬಾ ಇಷ್ಟ. ಯಾಕಂದ್ರೆ ಜನಗಳನ್ನ ಆರಾಮಾಗಿ ಅಳಿಸ್ಬಿಡ್ಬೋದು, ಅವ್ರಿಗೆ ರೊಚ್ಚಿಗೆ ಎಬ್ಬಿಸ್ಬಿಡ್ಬೋದು. ಆದ್ರೆ ಅವ್ರನ್ನ ನಗ್ಸೋ ಚಾಲೆಂಜ್ ಇದೆಯಲ್ಲ, ಬಹುಶಃ ಅದು ಒಂಥರ ನಮ್ಗೆ ಒಂಥರ ಇದು ಇನ್ಸ್ಪಿರೇಷನ್. ನಗೋ ಹಂಗ್ ಮಾಡೋದಿದೆಯಲ್ಲ, ಅದೇ ಒಂದು ತುಂಬಾ ದೊಡ್ಡ ಇದು. ಸೊ ಹಾಗಾಗಿ ನನಗೆ ಹಾಸ್ಯ ಪ್ರಧಾನವಾದ ಪಾತ್ರಗಳು ಅಂದ್ರೆ ತುಂಬಾ ಇಷ್ಟ. ಜನಗಳಿಗೆ ನಗ್ಸೋದು ಅಂದ್ರೆ ನನ್ನ ಮೆಚ್ಚುಗೆಯಾದ ಕೆಲಸ ಅದು.
ಅದು ಆಕ್ಚುಲಿ ತುಂಬಾ ಕಷ್ಟದ ಕೆಲಸ ಕೂಡ.
ಹಾಸ್ಯ ರಸ ಇದು ಕಷ್ಟಕರವಾದ ರಸ.
ನಿಮ್ಮ ಯಾವ್ದಾದ್ರು ಕನಸಿನ ಏನಾದ್ರು ನಿಮ್ಮ ಒಂದು ಡ್ರೀಮ್ ಪಾತ್ರಗಳಿರುತ್ತೆ, ಆ ಥರ ಸಿಕ್ಕಿದೆ ಯಾವ್ದಾದ್ರು? ನಾನು ಇಂಥ ಪಾತ್ರನೇ ಮಾಡ್ಬೇಕಾಗಿತ್ತು ಅಂತ ಅನ್ಕೊಂಡಿರ್ತೀರ ಅಂಥದ್ದು ಕನಸಿನ?
ಅದೇ ಹೇಳಿಲ್ವಾ, again coming back to the same answer, ನಮ್ಗೆ ಯಾವತ್ತೂ ತೃಪ್ತಿ ಆಗಿಲ್ಲ. ಏನ್ ಕೊಟ್ರು ನಮ್ಗೆ ಅಯ್ಯೋ ಅದು ಇವಾಗ ಇವತ್ತು ಈ ಪಾತ್ರ ಕೊಟ್ರೆ ಅಯ್ಯೋ ನಾವ್ ಆ ಪಾತ್ರ ಮಾಡ್ಬೋದು, ಆ ಪಾತ್ರ ಕೊಟ್ರೆ ಅಯ್ಯೋ ನಾವ್ ಈ ಪಾತ್ರ ಮಾಡ್ಬೋದಾಗಿತ್ತು ಅಂತ ಅನ್ಸ್ತಾನೆ ಇರುತ್ತೆ ಕಲಾವಿದರಿಗೆ. ಹೌದು, ನನ್ಗೆ ಪ್ರೊಟಾಗನಿಸ್ಟ್ ಆಗಿ ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಉಮಾಶ್ರೀ ಅವ್ರು ಮಾಡುವಂತ ಪಾತ್ರಗಳು ಅಂದ್ರೆ ಅವ್ರ ಮೇಲೆ ಕತೆ ಇರುತ್ತೆ. ಅಂದ್ರೆ ಒಂದು ಪ್ರೊಟಾಗನಿಸ್ಟ್ ಆಗಿ ಮಾಡ್ಬೇಕು ಅನ್ನೋ ಆಸೆ ತುಂಬಾ ಇದೆ. ಆ ಮೈಲೇಜ್ ನಮ್ಮಲ್ಲಿ ಇದೆ ಅಂತ ನಮಗ್ ಚೆನ್ನಾಗ್ ಗೊತ್ತು. ಆದ್ರೆ ಅದು ಆ ಕಾಲ ಯಾವಾಗ ಕೂಡ ಬರುತ್ತೆ ಗೊತ್ತಿಲ್ಲ. ಮುಖ್ಯ ಪಾತ್ರ ಅಥವಾ ಪ್ರಧಾನ ಪಾತ್ರ ಮಾಡಬೇಕು ಅನ್ನೋ ಆಸೆ ಇದೆ ಒಂದು ಸಿನಿಮಾನಲ್ಲಿ. ನೋಡೋಣ, I don't know, but anyway ಅದು ಬಂದ್ರು ಓಕೆ, ಬರ್ದಿದ್ರು ಓಕೆ, ಖುಷಿ ಇದೆ.
ಆದಷ್ಟು ಬೇಗ ಸಿಗ್ಲಿ ಅಂತ ಕೇಳ್ಕೊಳ್ತೇನೆ ಮ್ಯಾಮ್ ನಿಮ್ಗೆ. ಯಾವ್ದಾದ್ರು ಅಂದ್ರೆ ಮೇನ್ ರೋಲ್ ನೀವು ಇದುವರೆಗೂ ಮಾಡೇ ಇಲ್ವಾ ಆ ಥರ?
ಖಂಡಿತವಾಗ್ಲೂ ಕಿರುತೆರೆನಲ್ಲಿ ಹೀರೋಯಿನ್ ಆಗಿ ಮಾಡಿದೀನಿ, ಕಿರುತೆರೆನಲ್ಲಿ ಮುಖ್ಯ ಪಾತ್ರಗಳಲ್ಲಿ ಮಾಡಿದೀನಿ ಅಥವಾ ಪ್ರಧಾನ ಪಾತ್ರಗಳಲ್ಲಿ ಮಾಡಿದೀನಿ. ಸಿನಿಮಾ ಅಂತ ಬಂದಾಗ ಏನಾಗುತ್ತೆ ಗೊತ್ತಾ, ಯಾವಾಗ್ಲೂ ಅಷ್ಟೇ ನಮ್ಗೆ ಒಂಥರ ಆ ಹಿರಿ ತೆರೆ, ಆ ದೊಡ್ಡ ಸಿಲ್ವರ್ ಸ್ಕ್ರೀನ್ ಅಂತ ನಾವೇನ್ ಕರಿತೀವಲ್ಲ, ಅಲ್ಲಿ ಅಂಥ ಮುಖ್ಯವಾದ ಪಾತ್ರಗಳು ನಂಗೆ ಯಾವತ್ತೂ ಸಿಕ್ಕಿಲ್ಲ. ಬಹುಶಃ ಗೊತ್ತಿರುತ್ತೆ ಎಲ್ಲರಿಗೂ, ನಾವು ಅಚ್ಚುಕಟ್ಟಾಗಿ ಕನ್ನಡ ಮಾತಾಡ್ತೀವಿ, ಅಚ್ಚುಕಟ್ಟಾಗಿ ತಕ್ಕ ಮಟ್ಟಕ್ಕೆ ನಾವು ಅಭಿನಯಿಸ್ತೀವಿ ಕೂಡ. ಬಹುಶಃ ಆ ಒಂದು ಮೈಲೇಜ್ ಯಾರಾದ್ರೂ ನೋಡಿ ರೆಕಗ್ನೈಸ್ ಮಾಡಿ ನಮ್ಗೆ ಒಂದು ಮುಖ್ಯವಾದ ಪಾತ್ರ ಅಂದ್ರೆ, ಸಿ ಹೀರೋಯಿನ್ ಅನ್ನೋದು ಒಂದು ಇದು ಅಷ್ಟೇ. ಬಟ್ ನನ್ಗೆ ಹೀರೋಯಿನ್ ಅಂತ ನಾನು ಹೇಳ್ತಾ ಇಲ್ಲ. ಒಂದು ಮುಖ್ಯವಾದ ಪಾತ್ರ ಅಂದ್ರೆ that role should give some twist to the story. ಆ ಕತೆಗೆ ಅದೊಂದು ಆಧಾರವಾಗಬೇಕು, ಅಂತ ಒಂದು ಪಾತ್ರ ಮಾಡಬೇಕು ಅನ್ನೋ ಮಹದಾಸೆ ಇದೆ. ನೋಡುಗರಲ್ಲಿ ಯಾರಾದ್ರೂ ನಿರ್ದೇಶಕರೋ ನಿರ್ಮಾಪಕರೋ ಅಥವಾ ಸಿನಿಮಾಗೆ ಸಂಬಂಧಪಟ್ಟವರಿದ್ರೆ ನೋಡಿ ಕಾಂಟ್ಯಾಕ್ಟ್ ಮಾಡ್ಬೋದು ಖಂಡಿತವಾಗ್ಲು. ಅಂದ್ರೆ ಆಸೆ ಇದೆ, ಅರ್ಹತೆ ಇದೆ, ಅವಕಾಶ ಬರ್ಬೇಕಷ್ಟೆ.
ಮತ್ತೆ ಇಷ್ಟೊಂದು ದೊಡ್ಡ ದೊಡ್ಡ ಆಕ್ಟರ್ಸ್ಗೆಲ್ಲ ಕೊಟ್ಟಿದ್ದೀರಾ ನೀವು ವಾಯ್ಸ್ ಓವರ್ ಎಲ್ಲ, ಖುಷಿ ಅನ್ಸದ ಅವ್ರು ಎಲ್ಲ? ಯಾಕಂದ್ರೆ ನಿಮ್ ವಾಯ್ಸ್ ಇಲ್ದಿರ ಸಾಧ್ಯ ಇಲ್ಲ ಅವರೆಲ್ಲ ಅಷ್ಟೆಲ್ಲ ಒಂದು ಟಾಪ್.
ಶರೀರ ಎಷ್ಟು ಮುಖ್ಯನೋ ಶಾರೀರನೂ ಅಷ್ಟೇ ಮುಖ್ಯ. ಸೊ ಇವಾಗ ಹೀರೋಯಿನ್ಗಳು ಎಷ್ಟು ಸುಂದರವಾಗಿ ಕಾಣಿಸ್ತಾರೆ, ಹಿಂದ್ಗಡೆ ಎಸ್ ಜಾನಕಿ ಅಂಥವ್ರು, ಮಂಜುಳಾ ಗುರುರಾಜ್ ಅಂಥವ್ರು ಧ್ವನಿ ಕೊಟ್ಟಿರ್ತಾರೆ. ಅದಕ್ಕೆ ಅಷ್ಟು ಸುಮಧುರವಾಗಿ ಕೇಳಿಸುತ್ತೆ ಅವರ ಧ್ವನಿ, ಆಮೇಲೆ ಸುಮಧುರವಾಗಿ ಕಾಣಿಸುತ್ತೆ. ಹಾಗೆ ಕಂಠ ಕೂಡ ಹೀರೋಯಿನ್ಗೆ ಒಂದು ವಾಯ್ಸ್ ಕೊಡ್ತಾ ಇದೀವಿ ಅಂದ್ರೆ ಅದೊಂದು ಶಕ್ತಿ, ಅದೊಂದು ಅವ್ರು ಬರೀ ಎಷ್ಟೊಂದ್ ಸತಿ ಬಾಯ್ ಬಿಟ್ರೆ ಬಂಡಿಗೆ ಇಡು ಅಂತಾರೆ ಗೊತ್ತಾ ನಿಮ್ಗೆ? ಹೇಳಿದೀರಾ, ಕನ್ನಡದಲ್ಲಿ ಹೇಳ್ತಾರೆ. ನೋಡಕ್ ಅದ್ಭುತವಾಗಿ ಸುಂದರವಾಗಿ ಅತ್ಯಮೋಘವಾಗಿರ್ತಾರೆ, ಆದ್ರೆ ಬಾಯಿ ಬಿಟ್ಟ ತಕ್ಷಣ ಅಯ್ಯೋ ಬಿಡಪ್ಪ ಇವ್ರ ಹತ್ರ ಏನ್ ಮಾತು ಅಂತ ಅನ್ಸ್ಬಿಡುತ್ತೆ. ಅಂಥ ಒಂದು ನಟಿಯರು ಬೇಕಾದಷ್ಟು ಜನ ಇದ್ದಾರೆ, ನೋಡಕ್ ಮಾತ್ರ ಏನ್ ಗೊಂಬೆಗಳ ತರ ಇರ್ತಾರೆ. ಆದ್ರೆ ಕನ್ನಡ ಬರ್ದಿರೋ ಕಾರಣ ಅಥವಾ ಅವ್ರಿಗೆ ಅಭಿನಯದಲ್ಲಿ ಅಂಥ ಒಂದು ಅರ್ಹತೆ ಇಲ್ದಿರುವ ಕಾರಣ ಆ ಅಭಿನಯ ಚೆನ್ನಾಗ್ ಕಾಣಲ್ಲ ಪರದೆ ಮೇಲೆ. ಹಾಗಾಗಿ ಅಂತ ಟೈಮಲ್ಲಿ ಈ ಕಂಠದಾನ ಕಲಾವಿದರು ಏನ್ ಮಾಡ್ತಾರೆ, ಅದ್ಭುತವಾದ ಕಂಠದಾನ ಕಲಾವಿದರು ನಮ್ಮಲ್ಲಿ ಕನ್ನಡದಲ್ಲಂತೂ ಶಶಿಕಲಾ, ಸರ್ವಮಂಗಳ ಅಂತ ಎಷ್ಟೋ ಜನ ಇದ್ದಾರೆ. ನಾನು ಹೇಳಕ್ಕೆ ಇಬ್ಬರೇ ಹೆಸರು ಹೇಳಿದ್ದು, ಬೇಕಾದಷ್ಟು ಜನ ಇದ್ದಾರೆ. ಸೊ ನಮ್ಮಂಥವ್ರು ಹಿಂದೆ ನಿಂತು ಮಾತಾಡಿದಾಗ ಏನಾಗತ್ತೆ, ಸುಂದರತೆ ಜೊತೆನಲ್ಲಿ ಆ ಶರೀರದ ಜೊತೆಯಲ್ಲಿ ಶಾರೀರ ಕೂಡ ಚೆನ್ನಾಗಿ ಬಂದಾಗ ಅವ್ರಿಗೆ ಪರಿಪೂರ್ಣವಾದ ಒಂದು ರಿಸಲ್ಟ್ ಬರುತ್ತೆ. ಆ ಪರಿಪೂರ್ಣತೆಗೆ ನಾವು ಒಬ್ರು ಕಾರಣಕರ್ತರು. ಹಾಗಾಗಿ ನನಗೆ ತುಂಬಾ ಅದರ ಬಗ್ಗೆ ಹೆಮ್ಮೆ ಇದೆ. ಎಲ್ಲಾರು ಮಾಡದೇ ಇರೋ ಕೆಲಸ ಕೆಲವರು ಮಾತ್ರ ಕಂಠದಾನ ಕಲಾವಿದರಾಗ್ಬೋದು, ಯಾಕಂದ್ರೆ ಅದಕ್ಕೆ ತುಂಬಾ ವಿಶೇಷವಾದ ಒಂದು ಕಲೆ ಬೇಕು. ಹಾಗಾಗಿ ಅಂತ ಒಂದು ಕಲೆ ನಮ್ಮಲ್ಲಿದೆ ಅನ್ನೋದು ಒಂದು ತುಂಬಾ ಪ್ರೌಡ್ ಮೂಮೆಂಟು. ಖಂಡಿತವಾಗ್ಲೂ ನನ್ಗೆ ಈ ನಾನ್ ಕನ್ನಡಿಗಾಸ್ ಡಬ್ ಮಾಡೋದು ಒಂದು challenge. So I love doing it.
Ma'am, ತುಂಬಾ ಬ್ಯುಸಿ ಇರ್ತೀರ ನೀವು. ಸೊ ಫ್ರೀ ಇದ್ದಾಗ ನಿಮ್ಮ ಒಂದು ಯಾವ ಜಾಗಕ್ಕೆ ಹೋಗ್ಬೇಕಂತ ತುಂಬಾ ಇಷ್ಟಪಡ್ತೀರಾ ಫ್ಯಾಮಿಲಿ ಜೊತೆ ಎಲ್ಲ?
ಫ್ರೀ ಇದ್ದಾಗ ನನ್ನ ಬೆಡ್ರೂಮ್ಗೆ ಹೋಗಿ ನನ್ನ ಬೆಡ್ ಮೇಲೆ ಮಲ್ಕೋಬೇಕು ಅಂತ ಇಷ್ಟಪಡ್ತೀನಿ. Just joking. ನನಗೆ ಸ್ವಲ್ಪ ನೀರಿನ ಪ್ರದೇಶ ತುಂಬಾ ಇಷ್ಟ ಆಗುತ್ತೆ. ಬಹುಶಃ ತಿಳಿ ನೀರು, ಒಂದು ಚೆನ್ನಾಗಿರೋ ತಂಪಾಗಿರೋ ನೀರಲ್ಲಿ ಹೋಗಿ ಆರಾಮಾಗಿ ಆ ನೀರಲ್ಲಿ ಕೂತ್ರೆ ಬಹುಶಃ ನಾನು I am water person, not ಏನು ಬೆಟ್ಟ ಗುಡ್ಡಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ನೀರಿನ ಪ್ರದೇಶ ಇರುವಂತ ಜಾಗಕ್ಕೆ ಹೋಗಕ್ಕೆ ತುಂಬಾ ಇಷ್ಟಪಡ್ತೀನಿ ನಾನು.
ಸೊ ಅಲ್ಲಿ favourite food?
Anything favourite food ಅಂತ ನಾನೇನು ಹೇಳಕ್ಕೆ ಇಷ್ಟಪಡಲ್ಲ. ಯಾಕೆ ಅಂತಂದ್ರೆ ಮನೇಲಿದ್ದಾಗ ನಮ್ಮ ತಾಯಿ ಮಾಡುವಂತ ಕೈ ರುಚಿ ತುಂಬಾ ಇಷ್ಟ ಆಗುತ್ತೆ. ನಾನ್ ಮನೇಲಿ ನಾನಿದ್ರೆ ನಾನು ಅಡುಗೆ ಮಾಡ್ತೀನಿ.
ಹೊರಗಡೆ ಹೋದಾಗ ನಾನು ಆ ಜಾಗದ ಕ್ಯೂಸಿನ್ ಟ್ರೈ ಮಾಡಕ್ಕೆ ಇಷ್ಟಪಡ್ತೀನಿ. ಫಾರ್ ಎಕ್ಸಾಂಪಲ್, ನಾವೆಲ್ಲ ಅಲ್ಲಿ ಥೈಲ್ಯಾಂಡಲ್ಲಿ ಇರ್ತೀವಿ, ಅಲ್ಲೆಲ್ಲೋ ಇನ್ನೆಲ್ಲೋ ಇರ್ತೀವಿ, ಅಥವಾ ಥಾಯ್ ಫುಡ್ ಆಗಿರ್ಬೋದು, ಅಥವಾ ಇಟಾಲಿಯನ್ ಫುಡ್ ಆಗಿರ್ಬೋದು, ಅಥವಾ ಕಾಂಟಿನೆಂಟಲ್ ಆಗಿರ್ಬೋದು. I am a little continental person. <laughs> ನಂಗೆ ತುಂಬ ಇಷ್ಟ. I like continental dishes. So ಆ ಜಾಗಕ್ಕೆ ಹೋದಾಗ ಅವ್ರವ್ರ ವಿಶೇಷತೆನ ತಿನ್ನಕ್ಕೆ ಇಷ್ಟಪಡ್ತೀನಿ ನಾನು.
So what is your favourite colour? ನನ್ಗೆ ಗೊತ್ತು, ಆದರೂ ನಮ್ಮ
Of course, black is my favourite colour. ಅಷ್ಟೇ ಅಲ್ಲ, ಬಟ್ ಎಲ್ಲರಿಗೂ ಗೊತ್ತಿರುವಂಥದ್ದು lavender is my favourite colour. Purple, anything purple, ನೇರಳೆ ಬಣ್ಣದ ಏನೇ ಇದು ಬಹುಶಃ ನನಗೆ ಅತ್ಯಂತ ಪ್ರಿಯವಾದ ಬಣ್ಣ. ನ್ಯೂಸ್ 26 ನೋಡ್ತಾ ಇರುವಂಥ ನೋಡುಗರಿಗೆ, ನ್ಯೂಸ್ 26 ನಡೆಸ್ತಾ ಇರುವಂಥ ಇಡೀ ತಂಡಕ್ಕೆ ಅಭಿನಂದನೆಗಳು ಹಾಗೂ ಆಶೀರ್ವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.